ಎಲ್ರಿಗೂ ನಮಸ್ಕಾರ. ಆದ್ಯ ಪುಸ್ತಕ ಭಂಡಾರದಲ್ಲಿ ಲಭ್ಯವಿರುವಂತಹ ಮತ್ತೊಂದು ವಿಶಿಷ್ಟವಾದ ಪುಸ್ತಕದ ಬಗ್ಗೆ ತಿಳ್ಕೊಳ್ಳೋಣ. ಅದೇ ಗರುಡ ಪುರಾಣ ಕರ್ಮಕಾಂಡ. ಸೊ ಈ ಪುಸ್ತಕದ ಬಗ್ಗೆ ನಾವೀಗ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ತುಂಬ ಜನಕ್ಕೆ ಡೌಟ್ಸ್ಗಳಿರುತ್ತೆ, ಈ ಗರುಡ ಪುರಾಣ ಪುಸ್ತಕವನ್ನು ಮನೇಲಿ ಇಟ್ಕೊಳ್ಬಹುದಾ ಅಥವಾ ಈ ಗರುಡ ಪುರಾಣ ಪುಸ್ತಕವನ್ನು ಓದಬಹುದಾ ಅಂತ. ಸೊ ಹಾಗೆ ಅದ್ರ ಬಗ್ಗೆ ಒಂದು ಸ್ವಲ್ಪ ಕ್ಲಾರಿಟಿನ ನಾವೀಗ ತಗೊಳ್ಳೋಣ. ಈಗ ಪ್ರತಿಯೊಬ್ಬರು ಮನೆಯಲ್ಲೂ ಕೂಡ ಹೇಗೆ ಭಗವದ್ಗೀತೆ ಇಟ್ಕೊಂಡು ಆ ಒಂದು ಭಗವದ್ಗೀತೆಯನ್ನು ಪ್ರತಿಯೊಬ್ಬರು ಕೂಡ ಹೇಗೆ ಓದಲೇಬೇಕು, ಅದೇ ರೀತಿಯಾಗಿ ಗರುಡ ಪುರಾಣವನ್ನು ಕೂಡ ಪ್ರತಿಯೊಬ್ಬರು ಕೂಡ ಮನೆಯಲ್ಲಿ ಇಟ್ಕೊಂಡು ಈ ಒಂದು ಗರುಡ ಪುರಾಣ ಪುಸ್ತಕವನ್ನು ಓದಬೇಕಾಗತ್ತೆ. ಯಾಕೆ ಈ 18 ಪುರಾಣಗಳಲ್ಲಿ 3 ವಿಭಾಗಗಳನ್ನು ಮಾಡಲಾಗಿದೆ. 6 ಪುರಾಣಗಳು ಬಂದ್ಬಿಟ್ಟು ಸಾತ್ವಿಕ, 6 ಪುರಾಣಗಳು ರಾಜಸ, ಮತ್ತು 6 ಪುರಾಣಗಳು ಬಂದ್ಬಿಟ್ಟು ತಾಮಸ ಪುರಾಣಗಳಂತ ಹೇಳ್ಬಿಟ್ಟು ಸಾಕ್ಷಾತ್ ಶ್ರೀ ವೇದವ್ಯಾಸರ ವಿಂಗಡಣೆಗಳನ್ನ ಮಾಡಿದ್ದಾರೆ. ಸೊ ಹಾಗಾಗಿ ಈ ಮೊದಲನೆಯ ಸಾಲಿನಲ್ಲಿ ಬರುವಂತಹ ಸಾತ್ವಿಕ ಪುರಾಣಗಳೇನಿದೆ ಅದರಲ್ಲೇ ಬರುವಂಥದ್ದೇ ಈ ಗರುಡ ಪುರಾಣ. ಹಾಗಾಗಿ ಈ ಗರುಡ ಪುರಾಣ ಒಂದು ಸಾತ್ವಿಕ ಪುರಾಣ ಆಗಿದೆ. ಈ ಭಗವದ್ಗೀತೆಯನ್ನು ಹೇಗೆ ಶ್ರೀಕೃಷ್ಣ ಪರಮಾತ್ಮ ಅರ್ಜುನನ ಮೂಲಕ ನಮ್ಮೆಲ್ರಿಗೂ ತಿಳಿಯುವ ಹಾಗೆ ಉಪದೇಶವನ್ನು ಮಾಡಿದ್ನು, ಅದೇ ರೀತಿಯಾಗಿ ಗರುಡ ದೇವನಿಗೆ ಸಾಕ್ಷಾತ್ ನಾರಾಯಣನು ಆ ಗರುಡ ದೇವನಿಗೆ ತಿಳಿಸುವಂತಹ ರೀತಿಯಲ್ಲಿ ಹಲವಾರು ರಹಸ್ಯವಾದ ವಿಚಾರಗಳನ್ನು ಈ ಗರುಡ ಪುರಾಣದಲ್ಲಿ ಹೇಳಲಾಗಿದೆ. ನಾವು ಪ್ರತಿಯೊಬ್ಬರು ಕೂಡ ಇಲ್ಲಿ ಯಾವ ಯಾವ ತಪ್ಪುಗಳನ್ನು ಮಾಡಬಾರ್ದು, ಆ ಒಂದು ತಪ್ಪುಗಳನ್ನು ಮಾಡೋದ್ರಿಂದ ನಮಗೆ ಮುಂದೆ ಏನೆಲ್ಲ ಶಿಕ್ಷೆಗಳನ್ನು ಅನುಭವಿಸ್ಬೇಕಾಗತ್ತೆ ಅನ್ನೋದರ ಸಂಪೂರ್ಣ ಸ್ಪಷ್ಟ ಮಾಹಿತಿಗಳನ್ನು ಈ ಗರುಡ ಪುರಾಣ ಒಳಗೊಂಡಿದೆ. ನಾವು ಇಲ್ಲಿ ಯಾವ ಯಾವ ತಪ್ಪುಗಳನ್ನು ಮಾಡಬಾರ್ದು, ಈ ಒಂದು ತಪ್ಪುಗಳನ್ನು ನಾವು ಇಲ್ಲಿ ಮಾಡಿದ್ರೆ ಮರಣಾನಂತರ ನಾವು ಮುಂದೆ ಯಾವ ಯಾವ ಶಿಕ್ಷೆಗಳನ್ನು ನಾವು ಅನುಭವಿಸ್ಬೇಕಾಗತ್ತೆ ಎನ್ನುವುದರ ಎಚ್ಚರಿಕೆಯನ್ನು ನೀಡುವುದೇ ಈ ಗರುಡ ಪುರಾಣ ಆಗಿದೆ. ಹಾಗಾದರೆ ನಾವು ಪ್ರತಿಯೊಂದು ತಪ್ಪುಗಳನ್ನು ಕೂಡ ಮಾಡ್ತಾನೆ ಇರ್ತೀವಿ. ಆ ತಪ್ಪುಗಳು ಯಾವುದು ಅಂತ ನಾವು ತಿಳಿಬೇಕಂತಂದರೆ ಈ ಗರುಡ ಪುರಾಣವನ್ನು ಖಂಡಿತ ನಾವು ಓದಲೇಬೇಕಾಗತ್ತೆ. ಹಾಗೆಯೇ ಈ ಒಂದು ಗರುಡ ಪುರಾಣದ ವಿಶೇಷತೆ ಏನಂತಂದರೆ, ಈಗ ಮರಣವನ್ನು ಹೊಂದುತ್ತಾ ಇರುವಂತಹ ಒಂದು ವ್ಯಕ್ತಿಗೆ ಆ ಮರಣಕಾಲ ಸಮೀಪ ಬಂದಾಗ ಅವನ ಕಣ್ಣಿಗೆ ಏನೆಲ್ಲ ಗೋಚರ ಆಗೋದಕ್ಕೆ ಶುರು ಆಗುತ್ತೆ, ಹಾಗೆ ಅವನು ಮರಣಾನಂತರ ಅವನನ್ನು ಕರೆದುಕೊಂಡು ಹೋಗೋದಕ್ಕೆ ಯಾರು ಬರ್ತಾರೆ, ಅವನ್ನ ಎಲ್ಲಿಗೆ ಕರೆದುಕೊಂಡು ಹೋಗ್ತಾರೆ, ಅವನು ಕರೆದುಕೊಂಡು ಹೋಗುವಂತಹ ಮಾರ್ಗಗಳು ಹೇಗಿರುತ್ತೆ, ಅವನು ಹಾಗೆ ಯಾವ ರೀತಿಯ ಕಷ್ಟಗಳನ್ನು ಅನುಭವಿಸಬೇಕಾಗತ್ತೆ, ಆ ಒಂದು ಕಷ್ಟಗಳನ್ನು ಅವನು ಅನುಭವಿಸ್ಬೇಕಾದಾಗ ನಾವು ಇಲ್ಲಿ ಏನನ್ನ ಮಾಡಿದ್ರೆ ಅವನ ಒಂದು ಕಷ್ಟಗಳನ್ನು ಸ್ವಲ್ಪ ಮಟ್ಟಿಗಾದ್ರೂ ಕೂಡ ಕಡಿಮೆ ಮಾಡುವಂತಹ ಒಂದು ಪ್ರಯತ್ನ ಮಾಡಬಹುದು. ಈ ರೀತಿಯ ಇನ್ನೂ ಹಲವಾರು ವಿಶೇಷವಾದ ರಹಸ್ಯವಾದ ಮಾಹಿತಿಗಳನ್ನು ಒಳಗೊಂಡಿರುವಂತಹದ್ದೇ ಈ ಗರುಡ ಪುರಾಣ. ಗರುಡ ಪುರಾಣದಲ್ಲಿ ಒಟ್ಟು 3 ಭಾಗಗಳಿದೆ. ಒಂದು ಬ್ರಹ್ಮಕಾಂಡ, ಮತ್ತು ಇನ್ನೊಂದು ಧರ್ಮಕಾಂಡ, ಮತ್ತು ಕರ್ಮಕಾಂಡ, ಅದನ್ನೇ ಪ್ರೇತಕಾಂಡ ಅಂತಲೂ ಕೂಡ ಹೇಳ್ತಾರೆ. ಸೊ ಈ ಒಂದು ಪ್ರೇತಕಾಂಡ ಅಥವಾ ಈ ಒಂದು ಕರ್ಮಕಾಂಡ ಅನ್ನುವಂಥದ್ದು ಏನಿದೆ, ಇದು ತುಂಬಾ ವಿಶೇಷವಾಗಿ ಪ್ರತಿಯೊಬ್ಬರು ಕೂಡ ಓದಲೇಬೇಕು ಅಥವಾ ಪ್ರತಿಯೊಬ್ಬರು ಕೂಡ ತಿಳಿಲೇಬೇಕಾದಂತಹ ಒಂದು ಭಾಗ ಆಗಿದೆ. ಯಾಕಂದರೆ ಪ್ರತಿಯೊಬ್ಬರು ಕೂಡ ನಾವು ಇಲ್ಲಿ ಇದ್ದಾಗ ಏನು ಮಾಡ್ತೀವೋ ಅದಕ್ಕಿಂತ ಹೆಚ್ಚಾಗಿ ನಾವು ಮರಣಾನಂತರ ಏನು ಮಾಡಬೇಕಾಗತ್ತೆ, ಏನು ನಮ್ಮ ಒಂದು ಸ್ಥಿತಿಯಾಗಿರುತ್ತೆ, ಸೊ ಅಲ್ಲಿ ನಾವು ಯಾವ ಯಾವ ಮಾರ್ಗವಾಗಿ ಎಲ್ಲಿಗೆ ಹೋಗಬೇಕಾಗತ್ತೆ, ಎಷ್ಟು ವರ್ಷಗಳ ಕಾಲ ಅಥವಾ ಎಷ್ಟು ಯುಗಗಳ ಕಾಲ ಅಥವಾ ಎಷ್ಟು ಮನ್ವಂತರಗಳ ಕಾಲ ನಾವು ಎಲ್ಲಿ ಇರಬೇಕಾಗತ್ತೆ ಅನ್ನೋದರ ಸ್ಪಷ್ಟ ವಿವರಣೆಯನ್ನು ನಾವು ಈ ಗರುಡ ಪುರಾಣದಲ್ಲಿ ನೋಡಬಹುದು. ಸೊ ಇಷ್ಟೆಲ್ಲ ರಹಸ್ಯವಾದಂತಹ ವಿಚಾರಗಳಿರುವಂತಹ ಈ ಗರುಡ ಪುರಾಣ ಪುಸ್ತಕವನ್ನು ಯಾರು ತಾನೇ ಓದೋದಕ್ಕೆ ಇಷ್ಟಪಡೋದಿಲ್ಲ. ಸೊ ಒಮ್ಮೆ ಈ ಒಂದು ಗರುಡ ಪುರಾಣ ಪುಸ್ತಕವನ್ನು ನಾವು ಓದೋದಕ್ಕೆ ಪ್ರಾರಂಭ ಮಾಡಿದ್ರೆ ಆ ಒಂದು ಪುಸ್ತಕ ಪೂರ್ತಿಯಾಗಿ ಮುಗಿಯೋವರೆಗೂ ಕೂಡ ಆ ಒಂದು ಪುಸ್ತಕವನ್ನು ಬಿಟ್ಟು ನಮಗೆ ಮೇಲೆ ಏಳೋದಕ್ಕೆ ಮನಸ್ಸೇ ಆಗಲ್ಲ. ಯಾಕಂದರೆ ಅಷ್ಟು ವಿಶೇಷವಾದ, ಅಷ್ಟು ರಹಸ್ಯವಾದ ವಿಚಾರಗಳನ್ನು ನಾವು ಇದರಲ್ಲಿ ನೋಡ್ಬೋದು. ಈಗ ನಾವು ಮಾಡ್ತಾ ಇರುವಂಥದ್ದು ಯಾವುದು ತಪ್ಪು, ಯಾವುದು ಸರಿ, ಆ ಒಂದು ತಪ್ಪುಗಳು ಯಾವುದು ಅಂತ ನಮಗೆ ತಿಳಿಬೇಕಂತಂದ್ರೆ ನಮಗೆ ಈ ಗರುಡ ಪುರಾಣವನ್ನು ನಾವು ಓದಲೇಬೇಕಾಗತ್ತೆ. ಈ ಗರುಡ ಪುರಾಣವನ್ನು ಓದೋದ್ರಿಂದ ನಮಗೆ ಹಾಗಾಗತ್ತೆ, ಹೀಗಾಗತ್ತೆ ಅಥವಾ ಇನ್ನೇನೇನೋ ವಿಚಾರಗಳನ್ನು ತುಂಬ ಜನ ಹೇಳ್ತಾ ಇರ್ತಾರೆ. ಬಟ್ ಈ ಗರುಡ ಪುರಾಣ ಪುಸ್ತಕವನ್ನು ಯಾರು ಓದ್ತಾರೋ ಆ ಒಂದು ಪುಸ್ತಕವನ್ನು ಓದಿದ ನಂತರ ಅವರು ಯಾವುದೇ ರೀತಿಯ ತಪ್ಪುಗಳನ್ನು ಮಾಡೋದಕ್ಕೂ ಕೂಡ ಖಂಡಿತ ಹೆದರ್ತಾರೆ. ಯಾಕಂದರೆ ಆ ಒಂದು ತಪ್ಪುಗಳನ್ನು ಮಾಡೋದ್ರಿಂದಲೇ ನಾವು ಇಷ್ಟೆಲ್ಲ ಶಿಕ್ಷೆಗಳನ್ನು ಅನುಭವಿಸ್ಬೇಕಾಗತ್ತೆ ಅಂತ ಅಂದಾಗ ಸೊ ಆ ತಪ್ಪುಗಳನ್ನು ಯಾರು ತಾನೇ ಖಂಡಿತ ಮಾಡೋದಕ್ಕೆ ಸಾಧ್ಯವಾಗುತ್ತೆ. ಸೊ ಆದ್ಯ ಪುಸ್ತಕ ಭಂಡಾರದಲ್ಲಿ ಲಭ್ಯವಿರುವಂತಹ ಈ ವಿಶೇಷವಾದ ಗರುಡ ಪುರಾಣ ಕರ್ಮಕಾಂಡ ಪುಸ್ತಕ, ಸೊ ಇದು ಶ್ಲೋಕ ಮತ್ತು ಅರ್ಥಗಳ ಸಹಿತವಾಗಿದೆ. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ಆ ಪುಸ್ತಕಗಳನ್ನು ಓದಬೇಕಾದಾಗ ಅದರ ಜೊತೆಗೆ ಶ್ಲೋಕ ಇದ್ದರೆ ಒಳ್ಳೇದಿರುತ್ತೆ ಅಂತ ಅಂದ್ಕೊಳ್ತಾ ಇರ್ತಾರೆ. ಸೊ ಈ ಪುಸ್ತಕ ಕೂಡ ತುಂಬಾ ವಿಶೇಷವಾಗಿದೆ. ಈ ಪುಸ್ತಕದ ಮುಖ ಬೆಲೆ ಬಂದ್ಬಿಟ್ಟು 600 ರೂಪಾಯಿ ಆಗುತ್ತೆ ಮತ್ತು ಇದರ ಒಂದು ಪೋಸ್ಟಲ್ ಚಾರ್ಜ್ ಬಂದ್ಬಿಟ್ಟು 70 ರೂಪಾಯಿ ಎಕ್ಸ್ಟ್ರಾ ಆಗುತ್ತೆ. ಟೋಟಲ್ 670 ರೂಪಾಯಿ ಈ ಪುಸ್ತಕ ಆಗುತ್ತೆ. ಈ ಪುಸ್ತಕ ಒಟ್ಟು 547 ಪುಟಗಳನ್ನು ಈ ಪುಸ್ತಕ ಹೊಂದಿದೆ. ಹಾಗೆಯೇ ಈ ಒಂದು ಪುಸ್ತಕದ ಸಂಪಾದನೆ ಬಂದ್ಬಿಟ್ಟು ವಿದ್ವಾನ್ ಡಾಕ್ಟರ್ ಚತುರ್ವೇದಿ ಎಸ್ ವೇದವ್ಯಾಸಾಚಾರ್ಯರು ಅಂತ ಹೇಳ್ಬಿಟ್ಟು ನೋಡ್ಬೋದು. ಈ ಒಂದು ಪುಸ್ತಕ ಈ ರೀತಿಯಾಗಿರುತ್ತೆ. ಸೊ ತುಂಬಾ ವಿಶೇಷವಾಗಿರುವಂತಹ ಗರುಡ ಪುರಾಣ ಕರ್ಮಕಾಂಡ ಪುಸ್ತಕ ಇದಾಗಿದೆ. ಸೊ ನಮ್ಮ ಬಳಿ ತುಂಬ ವಿಶೇಷವಾಗಿ ಒಂದು ಈ ಪುಸ್ತಕಗಳು ಹೋಗುತ್ತೆ. ಸೊ ಯಾರಿಗೆಲ್ಲ ಈ ಒಂದು ಪುಸ್ತಕವನ್ನು ತಗೊಳ್ಬೇಕಂತ ಇದ್ರು, ಸೊ ಇಲ್ಲಿ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರೋಂಥ ಈ ಒಂದು ನಂಬರ್ಗೆ ನೀವು ಕಾಲ್ ಅಥವಾ ವಾಟ್ಸಪ್ನ ಮಾಡಿ ನಿಮಗೆ ಇದರ ಒಂದು ಪೇಮೆಂಟ್ ಡೀಟೇಲ್ಸನ್ನು ಕಳಿಸ್ಕೊಡ್ಲಾಗತ್ತೆ. ಆ ಒಂದು ಡೀಟೇಲ್ಸ್ಗೆ ನೀವು ಪೇಮೆಂಟ್ನ ಮಾಡಿ ಅದರ ಒಂದು ಸ್ಕ್ರೀನ್ಶಾಟ್ ಮತ್ತು ನಿಮ್ಮ ಒಂದು ವಿಳಾಸವನ್ನು ಕಳಿಸ್ಕೊಟ್ರೆ ಆ ಒಂದು ವಿಳಾಸಕ್ಕೆ ಈ ಪುಸ್ತಕವನ್ನು ಪೋಸ್ಟ್ ಮಾಡ. ನಮಸ್ಕಾರ.